ಮೊದಲಿನವರು ಹೇಳಿದ್ದಾರೆ, ಚಿಂತೆಯಲ್ಲಿರುವಂತಹ ಮದ್ಯದ ಸೊನ್ನೆ ತೆಗೆದ್ರೆ ಅದು ಚಿತೆಯಾಗಿ ಬಿಡ್ತದೆ ಅಂತ ಹೇಳಿ. ಹಾಗಾದ್ರೆ ಈ ಚಿಂತೆಗೆ ಏನು ಪರಿಹಾರ? 7 ಗಂಟೆ ಕಂಪ್ಲೀಟ್ ಆದಂತ ನಿದ್ದೆ ಬರಲಿಲ್ಲ ಅಂತ ಹೇಳಿದ್ರೆ ಅದರಿಂದಾಗಿ ಮಾನಸಿಕ ರೋಗಗಳು ಜಾಸ್ತಿ ಆಗ್ತದೆ. ಬಹಳ ಸಿಂಪಲ್. ನಿಮ್ಮ ಹೆಬ್ಬೆರಳು ಇಟ್ಕೊಳ್ಳಿ, ಬಲಕೈಯ ಹೆಬ್ಬೆರಳನ್ನು ಮೂಗಿನ ಭಾಗದಲ್ಲಿ ಇಟ್ಕೊಂಡು ಅದು ಎಲ್ಲಿಗೆ ನಿಮ್ಮ ಮಧ್ಯದ ಬೆರಳು ಎಲ್ಲಿ ತಾಗ್ತದೋ ಅಲ್ಲಿ ಆ ಪ್ರದೇಶಕ್ಕೆ ಎಳ್ಳೆಣ್ಣೆಯನ್ನು ದಿನನಿತ್ಯ ಹಾಕೊಳ್ಳಿ. ನಮ್ಮ ನಾಭಿ ಪ್ರದೇಶದ ಸುತ್ತಲೂ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು, ಒಂದು ಸ್ವಲ್ಪ ಎಣ್ಣೆ ತಕ್ಕೊಂಡು ಕಾಲಿನ ಪಾದಕ್ಕೆ ಚೆನ್ನಾಗಿ ತಿಕ್ಕಿಕೊಳ್ಳುವಂಥದ್ದು. ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕೇಶವರಾಜ್, ಶ್ರೀ ವೇದಮಾಯು ayurveda ಆಸ್ಪತ್ರೆ, ಮಂಗಳೂರು, ಇಲ್ಲಿಂದ ಮಾತಾಡ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ಚಿಂತೆ, ರಾತ್ರಿ ಮಲಗಬೇಕಾದ್ರೂ ಚಿಂತೆ, ದಿನಪೂರ್ತಿ ಚಿಂತೆಯಲ್ಲೇ ಇರ್ತಾರೆ. ಏನಿ ಚಿಂತೆ ಅಂದ್ರೆ ಯಾಕೆ ಬರ್ತದೆ? ಮೊದಲಿನವರು ಹೇಳಿದ್ದಾರೆ, ಚಿಂತೆಯಲ್ಲಿರುವಂತಹ ಮದ್ಯದ ಸೊನ್ನೆ ತೆಗೆದ್ರೆ ಅದು ಚಿತೆಯಾಗಿ ಬಿಡ್ತದೆ ಅಂತ ಹೇಳಿ. ಬಹಳ ಚೆನ್ನಾಗಿರುವಂಥ ಮಾತು, ಹೌದಾ ಅಲ್ಲ? ನೋಡಿ, ಆಯುರ್ವೇದದಲ್ಲಿ ನಾವು ಈ ಚಿಂತೆಯನ್ನು ಮಾನಸಿಕ ರೋಗ ಅಂತ ನಾವು ಕರಿತೇವೆ. ಮನಸ್ಸಲ್ಲಿ ಎರಡು ವಿಧವಾದಂತಹ ದೋಷಗಳನ್ನು ನಾವು ಹೇಳಿದ್ದೇವೆ, ರಾಜಸಿಕ ಮತ್ತು ತಾಮಸಿಕ ಅಂತ ಹೇಳುವಂತಹ ಎರಡು ದೋಷಗಳು. ಇನ್ನು ಸಾತ್ವಿಕ ಅಂತ ಹೇಳುವಂಥದ್ದು ಸಮಾನವಾದ ಅಥವಾ ಒಂದು ಶ್ರೇಯಸ್ಕರವಾದಂತಹ ಒಂದು ಗುಣ ಅಥವಾ ಒಂದು ದೋಷವೂ ಹೌದು. ಹಾಗಾದ್ರೆ ಈ ಚಿಂತೆಗೆ ಏನು ಪರಿಹಾರ? ಚಿಂತೆ ಯಾತಕ್ಕೋಸ್ಕರ ಬರ್ತದೆ ಅಂತ ಹೇಳಿ ನೋಡ್ತಾ ಹೋದ್ರೆ ಬಹಳಷ್ಟು ಕಾರಣಗಳು ನಮಗೆ ನೋಡ್ಬೋದು. ಯಾಕಂದ್ರೆ ನಾನು ನೋಡಿದಂತಹ ಎಷ್ಟೋ ಒಂದು ಪೇಷಂಟ್ಗಳಲ್ಲಿ ನೋಡಿದ್ದೇನೆ. ಇಕನಾಮಿಕಲ್ ಕಂಡೀಷನ್ಸ್ ಇರ್ಬೋದು, ಮನೆಯಲ್ಲಿ ಆಗುವಂತಹ ಬೇರೆ ಬೇರೆ ರೀತಿಯ ತೊಂದರೆಗಳಿರ್ಬೋದು, ಸೋಶಿಯೋ ಎಕಾನಮಿಕ್ ಅಂತ ಹೇಳ್ತೇವೆ, ಹೊರಗಡೆ ಜಗತ್ತಲ್ಲಿರುವಂತಹ ತೊಂದರೆಗಳು, ಜಾಬ್ಲೆಸ್ಗಳಾಗಿರ್ಬೋದು, ಈ ಥರ ಬಹಳಷ್ಟು ಲಿಸ್ಟ್ ಔಟ್ಗಳು ನಮಗೆ ಸ್ಟ್ರೆಸ್ಗೆ ನಮಗೆ ಕಾರಣವನ್ನು ಹುಡುಕ್ತಾ ಹೋಗ್ಬೋದು. ಆದರೆ ಕಾರಣವನ್ನು ಹುಡುಕ್ತಾ ಹೋದರೆ ಆ ತೊಂದರೆಗೆ ಒಂದು ಫುಲ್ ಸ್ಟಾಪ್ ಸಿಗೋದಿಲ್ಲ. ಅದಕ್ಕೇನು ಮಾಡಬೇಕು, ಇದನ್ನು ಹೇಗೆ ನಮಗೆ ಕಂಟ್ರೋಲ್ ಮಾಡ್ಕೊಳ್ಬೋದು ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸ್ಟ್ರೆಸ್ಸಿನಿಂದಾಗಿ ಏನೇನು ತೊಂದರೆಗಳು ಬರ್ತದೆ ಅಂತ ಹೇಳುವಂಥದ್ದು ಕೂಡ ನಮಗೆ ನೋಡ್ಬೋದು. ನಿಮ್ಮ ಕುತ್ತಿಗೆಯ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥ ನೋವು ಹಾಗೂ ಕುತ್ತಿಗೆಯಿಂದ ತಲೆ ಭಾಗಕ್ಕೆ ಸಿಕ್ಕಾಪಟ್ಟೆ ನೋವು ಕಾಣಿಸಿಕೊಳ್ಳುವಂಥದ್ದು ಈ ಸ್ಟ್ರೆಸ್ಸಲ್ಲಿ ಕಾಣಿಸಿಕೊಳ್ಳುವಂಥ ಒಂದು ತಲೆನೋವು ಹೌದು. ತಲೆನೋವು ಅಂತ ಹೇಳಿದಾಗ ನನಗೆ ನೆನಪಾಯಿತು, ತಲೆನೋವು ಅಂತ ಹೇಳುವಂಥದ್ದು ಬಹಳಷ್ಟು ದೊಡ್ಡದಂಥ ಒಂದು ತೊಂದರೆ ಹೌದು, ದೊಡ್ಡದಂಥ ರೋಗವೂ ಹೌದು. ಆದರೆ ಈ stress ಇಂಡ್ಯೂಸ್ಡ್ ಅಥವಾ ಚಿಂತೆಯಿಂದಾಗಿ ಬರುವಂತಹ ಒಂದು ತಲೆನೋವನ್ನು ನಾನು ನಿಮಗೆ ಹೇಳ್ತಾ ಇದ್ದೆ. ಇಲ್ಲಿಂದ ಕಾಣಿಸಿಕೊಳ್ಳುವಂತಹ ತಲೆಯ ಕುತ್ತಿಗೆ ಭಾಗದಿಂದ ತಲೆ ಭಾಗಕ್ಕೆ ಕಾಣಿಸಿಕೊಳ್ಳುವಂತಹ ಹಿಡಿದು ಎಳೆಯುವಂತಹ ನೋವು ನಮಗಿದಲ್ಲಿ ಕಾಣಿಸಿಕೊಳ್ತದೆ. ಚಿಂತೆಗೆ ಆಯುರ್ವೇದದಲ್ಲಿ ನಾನು ಆಗ ಹೇಳ್ತಾ ಇದ್ದೆ ಮಾನಸಿಕ ರೋಗ ಅಂತ ಹೇಳಿ. ಈ ಚಿಂತೆ ನಿಮ್ಮ ನಿದ್ದೆ ಮೇಲೆ ಎಫೆಕ್ಟ್ ಮಾಡ್ತದೆ ಅಥವಾ ವಯಸ್ಸು ವರ್ಷ, ಅದು ನಿದ್ದೆಯಿಂದಾಗಿ ಕೂಡ ಚಿಂತೆ. ನನಗೆ ನಿದ್ದೆ ಬರೋದಿಲ್ಲ ಅಂತ ಹೇಳುವಂಥದ್ದೇ ಒಂದು ಚಿಂತೆ. ನನಗೆ ಬಹಳಷ್ಟು ನಾನು ಪೇಷಂಟ್ ನೋಡಿದ್ದೆ, ನಿದ್ದೆ ಬರ್ತಾ ಇಲ್ಲ. ಸೊ ನಿದ್ದೆ ಬರದೇ ಇರ್ಲಿಕ್ಕೆ ಕೂಡ ನಾನು ಪ್ರತಿಯೊಬ್ಬರಿಗೆ ಹೇಳಲಿಕ್ಕೆ ಇದ್ದೆ. ಕಾರಣಗಳು ಬಹಳ ಸಿಂಪಲ್. ಮೊಬೈಲ್ ರೀಲ್ಸ್ ನೋಡ್ತಾ ಇರ್ತೀರಿ ಅಥವಾ ಮೊಬೈಲ್ನ ಗೀಳು ಅಂತ ನಾವು ಕರಿತೇವೆ. ಇದು ಕೂಡ ಬಹಳ ಇತ್ತೀಚೆಗೆ ನಮ್ಮ ಮಕ್ಕಳಲ್ಲಿ ಕಂಡಂತಹ ಒಂದು ದೊಡ್ಡ ತೊಂದರೆಯೂ ಹೌದು. ಇದರಿಂದಾಗಿ ಕೂಡ ನಿದ್ದೆಯ ಮೇಲೆ ಇದು ಪರಿಣಾಮ ಬೀರ್ತದೆ. ಅದರಿಂದಾಗಿ stress ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೂ ರಾತ್ರಿ ತುಂಬ ಲೇಟಾಗಿ ಮಲಗುವಂಥ ಅಭ್ಯಾಸ ಇರುವಂಥವರು ಟಿವಿ ನೋಡ್ತಾ ಕೂತ್ಕೊಳ್ತಾರೆ. ಇದನ್ನು ದಯವಿಟ್ಟು ಬಿಟ್ಟು ಬಿಡಿ. 7 ಗಂಟೆ ಕಂಪ್ಲೀಟ್ ಆದಂಥ ನಿದ್ದೆ ಬರಲಿಲ್ಲ ಅಂತ ಹೇಳಿದ್ರೆ ಅದರಿಂದಾಗಿ ಮಾನಸಿಕ ರೋಗಗಳು ಜಾಸ್ತಿ ಆಗ್ತದೆ. ಆದ ಕಾರಣ ನಿಮ್ಮ ನಿದ್ದೆ ಚೆನ್ನಾಗಿ 7 ಗಂಟೆ ಇರಬೇಕು. 7 ಗಂಟೆ ನಿದ್ದೆ ಮಾಡ್ತಾ ಇದ್ರೆ, ಖಂಡಿತವಾಗಿ ನಿದ್ದೆ ಮಾಡಿದ್ರೆ ನಿಮ್ಮ ಈ stress ಅನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಬೇರೆ ಬೇರೆ ರೀತಿಯ ನೋಡೋದು, ಈಗ ಆಫೀಸಲ್ಲಿ ಹೋದಾಗ ಆಫೀಸಲ್ಲಿ ಇರುವಂತಹ ಸ್ಟ್ರೆಸ್ಗಳಾಗಿರ್ಬೋದು, ವರ್ಕ್ ಇಂಡ್ಯೂಸ್ಡ್ ಸ್ಟ್ರೆಸ್ಗಳಾಗಿರ್ಬೋದು, ಇದಕ್ಕೆ ಏನು ಮಾಡಬಹುದು? ಆಯುರ್ವೇದದಲ್ಲಿ ನಿಮಗೆ ಬಹಳ ಈಸಿ ಆದಂತಹ ಮೆಥಡ್ಗಳು ಬಹಳಷ್ಟು ಇದೆ. ಒಂದೆರಡು ಮೂರು ಮೆಥಡ್ಗಳು ನಿಮಗೆ ನಾನು ಹೇಳೋದಿದ್ರೆ, ಪ್ರತಿ ದಿವಸ ಎಳ್ಳೆಣ್ಣೆ ಚೆನ್ನಾಗಿ ಒಂದು ಸ್ವಲ್ಪ ಎಳ್ಳೆಣ್ಣೆ, ಒಂದು 5 ರಿಂದ 10 ಡ್ರಾಪ್ ಎಳ್ಳೆಣ್ಣೆ ತಕೊಂಡು ನೆತ್ತಿಯ ಭಾಗದಲ್ಲಿ, ನೆತ್ತಿ ಅಂತ ಹೇಳುವಂಥದ್ದು ಬ್ರೆಗ್ಮಾ ಅಂತ ಹೇಳ್ತೇವೆ ನಾವು, ಅಥವಾ ತಲೆಯ ಮಧ್ಯಭಾಗ ಅಂತ ಹೇಳ್ತೇವೆ ನಾವು. ಇದನ್ನು ಹೇಗೆ ನೋಡ್ಬೋದು ಅಂತ ಹೇಳಿದ್ರೆ ಬಹಳ ಸಿಂಪಲ್. ನಿಮ್ಮ ಹೆಬ್ಬೆರಳು ಇಟ್ಕೊಳ್ಳಿ, ಬಲಕೈಯ ಹೆಬ್ಬೆರಳನ್ನು ಮೂಗಿನ ಭಾಗದಲ್ಲಿ ಇಟ್ಕೊಂಡು ಅದು ಎಲ್ಲಿಗೆ ನಿಮ್ಮ ಮಧ್ಯದ ಬೆರಳು ಎಲ್ಲಿ ತಾಗ್ತದೋ ಅಲ್ಲಿ ಆ ಪ್ರದೇಶಕ್ಕೆ ಎಳ್ಳೆಣ್ಣೆಯನ್ನು ದಿನನಿತ್ಯ ಹಾಕೊಳ್ಳಿ. ನಿಮಗೆ ಬಹಳ ಈಸಿ. ಎಳ್ಳೆಣ್ಣೆ ನಿಮಗೆ ತಿಲತೈಲ ಅಂತ ಹೇಳ್ತೇವೆ ನಾವು, ಬಹಳ ಈಸಿಯಾಗಿ ಸಿಗ್ತದೆ. ಇಲ್ಲ ನಿಮಗೆ ಆಯುರ್ವೇದದ ಕೆಲವೊಂದು ಔಷಧಿಗಳನ್ನು ನಾನು ಹೇಳೋದಿದ್ರೆ ಧನ್ವಂತರ ತೈಲ, ಇದಕ್ಕೆ ನಾವು ಶಿರೋ ಪಿಚ್ಚು ಅಂತ ನಾವು ಕರಿತೇವೆ, ಪಿಚ್ಚು ಹಾಕೋದು ಅಂತ ಹೇಳಿ. ಹಳ್ಳಿಗಳ ಭಾಗದಲ್ಲಿ, ದಕ್ಷಿಣ ಕನ್ನಡದ ಪ್ರದೇಶದ ಕೆಲವೊಂದು ಹಳ್ಳಿಗಳ ಭಾಗದಲ್ಲಿ ಈಗಲೂ ಕೂಡ ತಾಮರೆ ಹಾಕೋದು ಅಂತ ಹೇಳ್ತಾರೆ. ಅಥವಾ ತಲೆ ಭಾಗಕ್ಕೆ ಪ್ರತಿನಿತ್ಯ ಮಕ್ಕಳಿಗೆಲ್ಲ ಅಥವಾ ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಈ ತಲೆ ಭಾಗಕ್ಕೆ ಈ ಔಷಧಿಯನ್ನು ಹಾಕುವ ಕ್ರಮ ಇವತ್ತಿಗೂ ಚಾಲ್ತಿಯಲ್ಲಿದೆ. ಯಾರಿಗೆ ಜಾಸ್ತಿ ನಿದ್ದೆ ತೊಂದರೆಗಳಿದೆ, ಚಿಂತೆ ತೊಂದರೆಗಳಿದೆ, ಅವರಿಗೆ ತಲೆ ಭಾಗಕ್ಕೆ ನಾನು ಹೇಳ್ತಾ ಇದ್ದೆ ಎಳ್ಳೆಣ್ಣೆಯನ್ನು ಹಾಕೊಳ್ಬೋದು, ಅಥವಾ ಧನ್ವಂತರ ತೈಲ ಹಾಕುವಂಥದ್ದಾಗಿರ್ಬೋದು, ಅಥವಾ ಕ್ಷೀರಬಲ ತೈಲದ ಪ್ರಯೋಗ, ಕ್ಷೀರಬಲ ತೈಲವನ್ನು ಹಾಕೊಳ್ಳುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಚಿಕಿತ್ಸೆ. ಇನ್ನು ಈ ಚಿಂತೆಯಿಂದಾಗಿ ಬರುವಂತಹ ಬಹಳಷ್ಟು ರೋಗಗಳು, ಹೊಟ್ಟೆ ಸಂಬಂಧಿ ರೋಗಗಳಾಗಿರ್ಬೋದು ಅಥವಾ ನಮ್ಮ ಮಾನಸಿಕ ರೋಗಗಳಾಗಿರ್ಬೋದು. ಯಾಕೆಂತ ಹೇಳಿದ್ರೆ ಚಿಂತೆಯಿಂದಾಗಿ ಮಾನಸಿಕ ರೋಗಗಳು ಶಾರೀರಿಕ ರೋಗದ ಮೇಲೆ ಕೂಡ ಪ್ರಭಾವ ಬೀರ್ತದೆ. ಯಾರಿಗೆ ಜಾಸ್ತಿಯಾಗಿ ಚಿಂತೆ ಇರ್ತದೋ ಅವರಿಗೆ ಹೊಟ್ಟೆ ಸಂಬಂಧಿ ರೋಗಗಳು ಕೂಡ ಬಹಳ ಸರ್ವೇ ಸಾಮಾನ್ಯ. ಆದ ಕಾರಣ ಪ್ರತಿನಿತ್ಯ ತಲೆ ಭಾಗಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹೊಕ್ಕುಳ ಸುತ್ತ, ನಮ್ಮ ನಾಭಿ ಪ್ರದೇಶದ ಸುತ್ತಲೂ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು, ಕಾಲಿನ ಅಡಿಭಾಗಕ್ಕೆ ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಅಭ್ಯಂಜನವನ್ನು ಮಾಡಿಕೊಳ್ಳುವಂಥದ್ದು, ಒಂದು ಸ್ವಲ್ಪ ಎಣ್ಣೆ ತಕ್ಕೊಂಡು ಕಾಲಿನ ಎರಡೂ ಪಾದಕ್ಕೆ ಚೆನ್ನಾಗಿ ತಿಕ್ಕಿಕೊಳ್ಳುವಂಥದ್ದು, ಇದು ಬಹಳ ಉತ್ತಮವಾದಂತಹ ಒಂದು ಈಸಿ ಮೆಥಡ್ ಹೌದು. ದಿನನಿತ್ಯ ಒಂದು 3 ತಿಮರೆಯ ಎಲೆಯನ್ನು ಬೆಳಿಗ್ಗೆ ಸೇವನೆ ಮಾಡಿಕೊಳ್ಳುವಂಥದ್ದು ಬಹಳ ನಿಮಗೆ ಮನೆ ಹತ್ತಿರ ಸಿಕ್ಕುವಂಥ ಬಹಳ ಈಸಿ ಆದಂತಹ ಔಷಧ. ಇನ್ನು ಬ್ರಹ್ಮಿ ಸಿಕ್ಕಿದ್ರೆ ಬಹಳ ಉತ್ತಮವಾದಂಥದ್ದು, ಒಂದು 5 ಎಲೆ ಬ್ರಹ್ಮಿಯನ್ನು ಬೆಳಿಗ್ಗೆ ಸೇವನೆ ಮಾಡಿಕೊಳ್ಳುವಂಥದ್ದು ಕೂಡ ಉತ್ತಮ. ಇನ್ನು ಪ್ರತಿನಿತ್ಯ ಪ್ರಾಣಾಯಾಮವನ್ನು ನೋಡಿ, ಪ್ರಾಣಾಯಾಮ ayurveda ಮತ್ತು ಯೋಗ ಅಂತ ಹೇಳುವಂಥದ್ದು ಅದು ಒಂದೇ ನಾಣ್ಯದ ಎರಡು ಮುಖಗಳು ಹೌದು. ಪ್ರಾಣಾಯಾಮ ಯಾರು ಮಾಡ್ಕೊಳ್ತಾರೆ? ಭ್ರಾಮರಿ ಪ್ರಾಣಾಯಾಮಗಳಾಗಿರ್ಬೋದು, ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮಗಳನ್ನಾಗಿರ್ಬೋದು, ಅಥವಾ ಕಪಾಲಭಾತಿಗಳಾಗಿರ್ಬೋದು. ಇದನ್ನು ಮಾಡ್ಕೊಳ್ಳೋದ್ರಿಂದಾಗಿ stress ಅನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಬಹಳ ಈಸಿ ಮೆಥಡ್ ನಿಮಗೆ ನಾನು ಹೇಳೋದು ಅಂತ ಹೇಳಿದ್ರೆ, ಒಂದು ಕತ್ತಲೆ ಕೋಣೆಯಲ್ಲಿ ಒಂದು 3ರಿಂದ 4 ಅಡಿ ದೂರದಲ್ಲಿ ಚೇರ್ ಅಥವಾ ಒಂದು ಟೇಬಲ್ ಮೇಲೆ ಒಂದು ಸಣ್ಣ ದೀಪವನ್ನು ಹೊತ್ತಿಸಿ ಇಟ್ಕೊಳ್ಳಿ. ಕೆಳಗಡೆ ಕೂತ್ಕೊಂಡು ಜ್ಯೋತಿತ್ರಾಟಕ ಅಂತ ಹೇಳ್ತೇವೆ ನಾವು, ಆ ದೀಪವನ್ನು ನೋಡುವಂಥದ್ದು, ಇದು ಕೂಡ ಒಂದು stress ಅನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕೆಲವರಿಗೆ ನಾನು ಹೇಳೋದಿದ್ರೆ ಸಿಂಪಲ್ ಮ್ಯೂಸಿಕ್ ಥೆರಪಿ ಅಂತ ನಾವು ಕರಿತೇವೆ. ನಿಮಗೆ ಇಷ್ಟವಾದಂತಹ ಒಂದು ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ಕೋ ಈ ಥರದ್ದು ಏನಾದರೂ ಹಾಕೊಂಡು ರೂಮಲ್ಲಿ ಕೂತ್ಕೊಂಡು ಒಬ್ಬರೇ ಸ್ವಲ್ಪ ಹೊತ್ತ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡುವಂಥದ್ದು ಕೂಡ ಬಹಳ ಉತ್ತಮ. ಅಥವಾ ಯಾವುದಾದ್ರು ಒಂದು ವಸ್ತು, ಉದಾಹರಣೆಗೆ ನಾನು ಹೇಳೋದಿದ್ರೆ ಒಂದು ಓಂಕಾರವೋ ಅಥವಾ ಯಾವುದೋ ಒಂದು ನಿಮ್ಮಲ್ಲಿ ಶಿಲುಬೆಯೋ ಇನ್ನೇನಾದರೂ ಇಟ್ಕೊಂಡು ಅದನ್ನು ನೋಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ವಸ್ತುಗಳಲ್ಲಿ ಕೂಡ ಒಂದು ಎನರ್ಜಿ ಲೆವೆಲ್ಸ್ ಅಂತ ಇರ್ತದೆ. ಅದು ನಿಮಗೆ ಆ ಎನರ್ಜಿಯನ್ನು ನಿಮಗೆ ಕೊಡ್ತದೆ, ಪಾಸಿಟಿವ್ ಎನರ್ಜಿ ಕೊಡ್ತದೆ. ಇದರಿಂದಾಗಿ ನಿಮಗೆ stress ಅನ್ನು ಅಥವಾ ಚಿಂತೆಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ನಾನು ನಿಮಗೆ ಬಹಳ ಈಸಿ ಮೆಥಡ್ ಹೇಳೋದಿದ್ರೆ ಜಲಧಾರ ಅಂತ ಹೇಳ್ತೇವೆ ನಾವು. ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಶವರ್ ಇರ್ತದೆ. ಶವರನ್ನು ಆನ್ ಮಾಡಿಕೊಂಡು ತಲೆಯ ಭಾಗಕ್ಕೆ ಒಂದು 20 ನಿಮಿಷ ನೀರು ನೇರವಾಗಿ ನೆತ್ತಿಯ ಭಾಗಕ್ಕೆ ಬೀಳುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಚಿಕಿತ್ಸೆ. ನಾವು ಆಯುರ್ವೇದದಲ್ಲಿ ಅದನ್ನು ಶಿರೋಧಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಶಿರೋಧಾರಗಳನ್ನು ಮಾಡ್ತೇವೆ. ಧಾನ್ಯಕ್ಕೆ ಹಿಮಧಾರ ಅಂತ ಮಾಡ್ತೇವೆ ನಾವು, ಅಥವಾ ಏನು ಮುಸ್ತಾಮಲಕ್ಕೆ ಶಿರೋಧಾರ ಅಂತ ಮಾಡ್ತೇವೆ. ನಮ್ಮಲ್ಲಿ ayurveda ಆಸ್ಪತ್ರೆಯಲ್ಲಿ ಬಹಳ ವಿಶೇಷವಾದಂತಹ ಒಂದು ನಿದ್ರಾಜನಕ ಶಿರೋಧಾರ ಅಂತ ಹೇಳ್ತೇವೆ ನಾವು, ಇದನ್ನು ಮಾಡುವಂಥದ್ದು. ಅಥವಾ ಬ್ರಹ್ಮಿ ತೈಲದಲ್ಲಿ ತಲೆಗೆ ದಾರವನ್ನು ಮಾಡುವಂಥದ್ದು. ಇದು ಚಿಂತೆಯನ್ನು ಕಂಟ್ರೋಲ್ ಮಾಡಿಕೊಳ್ಳಿಕ್ಕೆ ಬಹಳ ಈಸಿ ಆದಂತಹ ಒಂದು ಮೆಥಡ್. ಆದರೆ ನಿಮ್ಮ ayurveda ವೈದ್ಯರಲ್ಲಿ ಹೋಗಿ ಒಂದು ಸ್ವಲ್ಪ ಇದರ ಬಗ್ಗೆ ಮಾತಾಡಿಕೊಂಡು ಅದರ ಕೆಲವೊಂದು ಔಷಧಿಯನ್ನು ಸೇವನೆ ಮಾಡುವಂಥದ್ದು ಕೂಡ ಬಹಳ ಉತ್ತಮ. ಇನ್ನು ಆಹಾರ ಕೂಡ ಇದಕ್ಕೆ ಕಾರಣ ಆಗಿರ್ತದೆ stress ಜಾಸ್ತಿ ಆಗ್ಲಿಕ್ಕೆ. ಅಯ್ಯೋ ಹೇಗೆ ಅಂತ ನಿಮಗೊಂದು ದೊಡ್ಡ ಕ್ವಶನ್ ಬರ್ಬೋದು ಅಲ್ವೇ? ಯಾಕಂದ್ರೆ ಮಾನಸಿಕ ಕಾಯಿಲೆ ಅದು ಸ್ಟ್ರೆಸ್ಗೆ ಆಹಾರ ಹೇಗೆ ಅಂತ ಹೇಳಿ. ನಾನಾಗೆ ಹೇಳ್ತಾ ಇದ್ದೆ ಎರಡು ಗುಣಗಳು, ರಾಜಸಿಕ ಮತ್ತೆ ತಾಮಸಿಕ ಅಂತ ಹೇಳಿ. ನಿಮ್ಮ ಆಹಾರ ತುಂಬಾ ಖಾರವಾದಂಥದ್ದು ಅಥವಾ ನಿನ್ನೆ ಮಾಡಿದ್ದನ್ನು ಇವತ್ತು ಬೇಯಿಸಿ ತಿನ್ನುವಂಥದ್ದು. ಕೆಲವರಿಗೆ ಅಭ್ಯಾಸ ಇದೆ 3-4 ದಿವಸ ಫ್ರಿಡ್ಜಲ್ಲಿ ಇಟ್ಟು ಪ್ರತಿ ದಿವಸ ಅದನ್ನು ಓವನಲ್ಲಿ ಇಟ್ಟು ಬಿಸಿ ಮಾಡಿ ಸೇವನೆ ಮಾಡುವಂಥದ್ದು. ಇದೆಲ್ಲವೂ ಕೂಡ ಶರೀರಕ್ಕೆ ಹಾನಿಕಾರಕವಾದಂಥದ್ದು ಅಥವಾ ನಿಮ್ಮ ಚಿಂತೆಯ ಲೆವೆಲನ್ನು, ನಿಮ್ಮ stress ಲೆವೆಲ್ ನಿಮಗೆ ಜಾಸ್ತಿ ಮಾಡುವಂಥದ್ದು ಚಾನ್ಸಸ್ ನಿಮಗೆ ಬಹಳ ಇರ್ತದೆ. ಆದ ಕಾರಣ ಆಹಾರ ಬಿಸಿಯಾಗಿರಬೇಕು, ಫ್ರೆಶ್ ಆಗಿರಬೇಕು. ಇವತ್ತಿನ ಮಾಡಿದ ಆಹಾರ ಇವತ್ತೇ ಸೇವನೆ ಮಾಡುವಂಥದ್ದು ಬಹಳ ಉತ್ತಮ. ಇನ್ನು ನೀರಿನ ಸೇವನೆ ನಾನಾಗ ಹೇಳ್ತಾ ಇದ್ದೆ, ಬೇರೆ ರೋಗದಲ್ಲಿ ನೀರಿನ ಸೇವನೆ ಕೂಡ ಬಹಳ ಉತ್ತಮವಾದಂಥದ್ದು. ದಿನನಿತ್ಯ ಸ್ವಲ್ಪ ಲಾವಂಚವನ್ನು ಹಾಕಿ, ನೀರಿನ ಲಾವಂಚ ಅಂತ ಹೇಳಿದ್ರೆ ನಾವು ನಿಮಗೆ ಸಿಗ್ತದೆ, ಉಶಿರ ಅಂತ ಹೇಳ್ತೇವೆ, ಉಶಿರವನ್ನು ಹಾಕಿ ಸ್ವಲ್ಪ ಬಿಸಿ ನೀರನ್ನು ಮಾಡ್ಕೊಂಡು ಅದನ್ನು ಸೇವನೆ ಮಾಡ್ಕೊಳ್ಳುವಂಥದ್ದು ಕೂಡ ಬಹಳ ಉತ್ತಮವಾಗಿರ್ತದೆ. ಹಾಗೂ ವಿಹಾರ, ಪ್ರತಿನಿತ್ಯ ಒಂದು ಸ್ವಲ್ಪ ಹೊತ್ತು ಮನೆಯಿಂದ ಹೊರಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ಗಳನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ಹಸಿರು ಗಿಡಗಳ ಮಧ್ಯದಲ್ಲಿ ವಾಕಿಂಗ್ ಮಾಡುವಂಥದ್ದು ಬಹಳ ಉತ್ತಮ. ಇದು ಸ್ಟ್ರೆಸ್ಗೆ ಬಹಳ ವಿಶೇಷವಾಗಿ ರಿಸಲ್ಟ್ ಕೊಡ್ತದೆ. ಮಾಡಿ ನೋಡಿ. ಯಾರಿಗೆ ಚಿಂತೆ ಇದೆಯೋ ಅವರು ಈ ಒಂದು ಎಕ್ಸಸೈಸನ್ನು ಮಾಡ್ಬೋದು. ಚಿಂತೆ ಮಾಡದಿರಿ, ಚಿನ್ಮಯನಿದ್ದಾನೆ ಅಂತ ಹೇಳುವಂಥ ಒಂದು ವಾಕ್ಯ ನಮ್ಮಲ್ಲಿ ಕನ್ನಡದಲ್ಲಿ ಬಹಳ ವಿಶೇಷವಾದಂಥ ಒಂದು ವಾಕ್ಯವೂ ಹೌದು. ಚಿಂತೆಯಲ್ಲಿ ಆ ಒಂದು ಮಧ್ಯದಲ್ಲಿರುವಂಥ ಸೊನ್ನೆ ತೆಗೆದ್ರೆ ಅದು ಚಿತೆ ಆಗ್ತದೆ. ದಯವಿಟ್ಟು ಚಿಂತೆ ಮಾಡ್ಕೊಂಡು ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬೇಡಿ. ಧನ್ಯವಾದಗಳು.